ಮಹಾಭಾರತದ ಉಪಕಥೆಗಳಲ್ಲಿ ಇರಾವಂತನ ಅಥವಾ ಅರವಾನ್ ತ್ಯಾಗ ಮತ್ತು ಅವನ ಸುತ್ತ ಬೆಳೆದಿರುವ ಸಂಪ್ರದಾಯವು ಅತ್ಯಂತ ವಿಶೇಷವಾದುದು. ತಮಿಳುನಾಡು ಮತ್ತು ದಕ್ಷಿಣ ಭಾರತದ ಮಂಗಳಮುಖಿಯರ ಅಥವಾ ತೃತೀಯ ಲಿಂಗಿಗಳ ಸಮುದಾಯದಲ್ಲಿ ಈ ಕಥೆಗೆ ದೈವಿಕ ಸ್ಥಾನವಿದೆ. ಇರಾವಂತನು ಪಾಂಡವ ವೀರ ಅರ್ಜುನ ಮತ್ತು ನಾಗಲೋಕದ ರಾಜಕುಮಾರಿ ಉಲೂಪಿಯ ಪುತ್ರ. ಕುರುಕ್ಷೇತ್ರ ಯುದ್ಧದಲ್ಲಿ ಪಾಂಡವರ ಪರವಾಗಿ ಹೋರಾಡಲು ಬಂದ ವೀರರಲ್ಲಿ ಇವನು ಒಬ್ಬ. ಇವನನ್ನು ತಮಿಳುನಾಡಿನಲ್ಲಿ ಕೂತಂಡವರ್ ಎಂದು ಕರೆಯುತ್ತಾರೆ. ಕುರುಕ್ಷೇತ್ರ ಯುದ್ಧ ಪ್ರಾರಂಭವಾಗುವ ಮುನ್ನ ಯುದ್ಧದಲ್ಲಿ ಪಾಂಡವರಿಗೆ ಜಯ ಸಿಗಬೇಕಾದರೆ ಒಬ್ಬ ಸರ್ವಲಕ್ಷಣವುಳ್ಳ ವೀರನ ಬಲಿಯನ್ನು ನೀಡಬೇಕೆಂದು ಜ್ಯೋತಿಷಿಗಳು ಸಲಹೆ ನೀಡುತ್ತಾರೆ. ಇದಕ್ಕೆ ಮೂರು ಜನ ಮಾತ್ರ ಅರ್ಹರಾಗಿರುತ್ತಾರೆ: ಅರ್ಜುನ, ಶ್ರೀಕೃಷ್ಣ ಮತ್ತು ಇರಾವಂತ. ಅರ್ಜುನ ಮತ್ತು ಕೃಷ್ಣ ಯುದ್ಧಕ್ಕೆ ಅನಿವಾರ್ಯವಾಗಿದ್ದರಿಂದ ಇರಾವಂತನು ಸ್ವಯಂ ಪ್ರೇರಿತವಾಗಿ ತನ್ನನ್ನು ಬಲಿ ನೀಡಲು ಒಪ್ಪಿಕೊಳ್ಳುತ್ತಾನೆ. ಇದನ್ನು ಕಣಬಲಿ ಎನ್ನಲಾಗುತ್ತದೆ. ತನ್ನ ಪ್ರಾಣವನ್ನೇ ತ್ಯಾಗ ಮಾಡಲು ಸಿದ್ಧನಾದ ಇರಾವಂತನು ಶ್ರೀಕೃಷ್ಣನಲ್ಲಿ ಒಂದು ಕೊನೆಯ ಆಸೆಯನ್ನು ವ್ಯಕ್ತಪಡಿಸುತ್ತಾನೆ. ಸಾಯುವ ಮೊದಲು ನಾನು ಮದುವೆಯಾಗಬೇಕು ಮತ್ತು ದಾಂಪತ್ಯ ಸುಖವನ್ನು ಅನುಭವಿಸಬೇಕು. ಆದರೆ ಮರುದಿನವೇ ಸಾಯುವವನನ್ನು ಮದುವೆಯಾಗಲು ಯಾವ ರಾಜಕುಮಾರಿಯೂ ಅಥವಾ ಹೆಣ್ಣುಮಗಳು ಮುಂದೆ ಬರುವುದಿಲ್ಲ. ಮದುವೆಯಾದ ಮರುದಿನವೇ ವಿಧವೆಯಾಗುವುದು ಯಾರಿಗೂ ಇಷ್ಟವಿರುವುದಿಲ್ಲ. ಇರಾವಂತನ ಆಸೆಯನ್ನು ಪೂರೈಸಲು ಸ್ವತಃ ಶ್ರೀಕೃಷ್ಣನು ಮೋಹಿನಿಯ ರೂಪವನ್ನು ತಾಳುತ್ತಾನೆ. ಸ್ತ್ರೀರೂಪಿಯಾದ ಕೃಷ್ಣನು ಮೋಹಿನಿ ಇರಾವಂತನನ್ನು ವಿವಾಹವಾಗುತ್ತಾಳೆ. ಅವರು ಒಂದು ರಾತ್ರಿ ಪತ್ನಿ ಪತಿಯರಂತೆ ಕಳೆಯುತ್ತಾರೆ. ಮರುದಿನ ಬೆಳಗ್ಗೆ ಇರಾವಂತನ ಶಿರಚ್ಛೇದನ ಮಾಡಲಾಗುತ್ತದೆ, ಬಲಿ ನೀಡಲಾಗುತ್ತದೆ. ಪತಿಯ ಸಾವಿನ ನಂತರ ಮೋಹಿನಿ ಅಂದರೆ ಕೃಷ್ಣನು ತನ್ನ ಬಳೆಗಳನ್ನು ಒಡೆದುಕೊಂಡು ತಾಳಿಯನ್ನು ಕಿತ್ತು ಹಾಕಿ ಎದೆಯುಬ್ಬಿ ರೋದಿಸುತ್ತಾಳೆ. ಕೃಷ್ಣನು ಪುರುಷನಾಗಿದ್ದರೂ ಸ್ತ್ರೀ ಸಹಜವಾದ ದುಃಖವನ್ನು ಆ ಕ್ಷಣದಲ್ಲಿ ಅನುಭವಿಸುತ್ತಾನೆ. ಈ ಪೌರಾಣಿಕ ಘಟನೆಯು ಇಂದಿಗೂ ತಮಿಳುನಾಡಿನ ವಿಲ್ಲುಪುರಂ ಜಿಲ್ಲೆಯ ಕೂವಗಂ ಗ್ರಾಮದಲ್ಲಿ ನಡೆಯುವ ವಾರ್ಷಿಕ ಜಾತ್ರೆಯ ಮೂಲಕ ಜೀವಂತವಾಗಿದೆ. ತೃತೀಯ ಲಿಂಗಿಗಳು ಅಥವಾ ಅರವಾಣಿಗಳು ತಮ್ಮನ್ನು ಮೋಹಿನಿಯ ಸ್ವರೂಪವೆಂದು ಭಾವಿಸುತ್ತಾರೆ. ಇರಾವಂತನನ್ನು ತಮ್ಮ ಪತಿಯೆಂದು ಆರಾಧಿಸುತ್ತಾರೆ. ಚಿತ್ರಾ ಪೌರ್ಣಮಿಯ ಸಮಯದಲ್ಲಿ ನಡೆಯುವ ಈ ಜಾತ್ರೆಯಲ್ಲಿ ಸಾವಿರಾರು ಮಂಗಳಮುಖಿಯರು ದೇವಸ್ಥಾನದ ಅರ್ಚಕರಿಂದ ತಾಳಿಯನ್ನು ಕಟ್ಟಿಸಿಕೊಳ್ಳುತ್ತಾರೆ. ಆ ರಾತ್ರಿ ಅವರು ಇರಾವಂತನ ಪತ್ನಿಯರಾಗಿ ಸಂಭ್ರಮಿಸುತ್ತಾರೆ. ಮರುದಿನ ಬೆಳಿಗ್ಗೆ ಇರಾವಂತನ ವಿಗ್ರಹಕ್ಕೆ ಚಿತೆ ಹಚ್ಚುವ ಅಥವಾ ಶಿರಚ್ಛೇದನ ಮಾಡುವ ಆಚರಣೆ ನಡೆಯುತ್ತದೆ. ಆಗ ಮಂಗಳಮುಖಿಯರು ತಮ್ಮ ತಾಳಿಯನ್ನು ಹರಿದು, ಬಳೆಗಳನ್ನು ಒಡೆದುಕೊಂಡು, ಹೂವುಗಳನ್ನು ಕಿತ್ತು ಹಾಕಿ, ಬಿಳಿ ಸೀರೆಯುಟ್ಟು ವಿಧವೆಯರಂತೆ ಜೋರಾಗಿ ಅಳುತ್ತಾರೆ. ಈ ಆಚರಣೆಯು ಕೇವಲ ಒಂದು ಉತ್ಸವವಲ್ಲ, ಬದಲಾಗಿ ತೃತೀಯ ಲಿಂಗಿ ಸಮುದಾಯಕ್ಕೆ ಒಂದು ಸಾಮಾಜಿಕ ಮತ್ತು ಧಾರ್ಮಿಕ ಗುರುತನ್ನು ನೀಡುವ ಪ್ರಕ್ರಿಯೆಯಾಗಿದೆ. ಮಹಾಭಾರತವ ಕಥೆಯ ಮೂಲಕ ಅವರು ತಮ್ಮ ಅಸ್ತಿತ್ವಕ್ಕೆ ದೈವಿಕ ಹಿನ್ನೆಲೆಯನ್ನು ಕಂಡುಕೊಳ್ಳುತ್ತಾರೆ.